ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ನೆಲೆಸಲು ಈ ರೀತಿ ಪಾಲನೆಯನ್ನು ಮಾಡಿ. ಮನೆಯ ಹೆಣ್ಣು ಮಕ್ಕಳು ಸೂರ್ಯೋದಯದ ಮುಂಚೆ ಎದ್ದು ಬಾಗಿಲಿಗೆ ನೀರು ಹಾಕಿ ಸಾರಿಸಿ ಸುಂದರವಾದ ರಂಗೋಲಿಯನ್ನು ಹಾಕಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಮನೆ ದೇವರಿಗೆ ದೀಪ ಹಚ್ಚಿದರೆ ತುಂಬ ಶ್ರೇಷ್ಠ. ಒಂದು ವೇಳೆ ಆಗದಿದ್ದಲ್ಲಿ ಒಂಬತ್ತು ಗಂಟೆಯ ಒಳಗಡೆ ದೀಪ ಹಚ್ಚಲು ಪ್ರಯತ್ನಿಸಿ. ಮನೆಯ ಹೊಸ್ತಿಲಲ್ಲಿ ಅಥವಾ ಮನೆಯ ಒಳಗಡೆ ನಿಂತು ಯಾರಿಗೂ ಏನನ್ನು ಕೊಡಬಾರದು. ಮನೆಯ ಹೊಸ್ತಿಲನ್ನು ಅರಿಶಿನ ಮತ್ತು ಕುಂಕುಮವನ್ನು ಹಚ್ಚಿ ಅದರ ಮೇಲೆ ಲಕ್ಷ್ಮಿಗೆ ಪ್ರಿಯವಾದ ರಂಗೋಲಿ ಹಾಕಬೇಕು. ಯಾವುದೇ ಕಾರಣಕ್ಕೂ ಹೊಸ್ತಿಲನ್ನು ಖಾಲಿ ಬಿಡಬಾರದು. ಮನೆಯನ್ನು ಯಾವಾಗಲೂ ಶುಚಿ ಹಾಗೂ ಶುದ್ಧವಾಗಿರಬೇಕು. ಮನೆಯಲ್ಲಿ ಯಾವಾಗಲೂ ಅಯ್ಯೋ ಕರ್ಮ, ದರಿದ್ರ ಎನ್ನುವ ಪದವನ್ನು ಉಪಯೋಗಿಸಬಾರದು. ದಿನ ಮನೆ ಒರೆಸುವ ಸಮಯದಲ್ಲಿ ಸ್ವಲ್ಪ ಅರಶಿನ ಮತ್ತು ಕಲ್ಲುಪ್ಪು ಹಾಕಿ ಸಾರಿಸಬೇಕು. ಇದರಿಂದ ನೆಗೆಟಿವ್ ಎನರ್ಜಿ ದೂರ ಆಗುವುದು. ಹಣವನ್ನು ಎಲ್ಲೆಂದರಲ್ಲಿ ಇಡದೆ ಬೀರು ಅಥವಾ ತಿಜೋರಿಯಲ್ಲಿ ಹಾಕಿ ಬೀಗ ಹಾಕಿ ಇಡಬೇಕು. ಪರ್ಸ್, ಹಣದ ಪೆಟ್ಟಿಗೆಯನ್ನು ಯಾವುದೇ ಕಾರಣಕ್ಕೂ ಖಾಲಿ ಇಡಬಾರದು. ಮುಸ್ಸಂಜೆ ವೇಳೆ ಮನೆಯ ಹಿಂದಿನ ಬಾಗಿಲನ್ನು ಮುಚ್ಚಿ ಮನೆಯ ಮುಖ್ಯ ದ್ವಾರವನ್ನು ಸಂಜೆ ಏಳರ ತನಕ ತೆರೆದಿಡಬೇಕು. ಸಂಜೆಯ ವೇಳೆ ದೀಪ ಹಚ್ಚಿದ ಮೇಲೆ ಜಗಳ ಮಾಡುವುದು, ತಲೆ ಬಾಚುವುದು, ಕಸ ಗುಡಿಸಲು ಹೋಗಬಾರದು ಹಾಗೂ ಮಲಗುವ ಅಭ್ಯಾಸವೂ ಕೂಡ ಇರಬಾರದು. ಮನೆಯ ಬಚ್ಚಲು ಮನೆಯ ಬಾಗಿಲನ್ನು ಯಾವತ್ತೂ ಮುಚ್ಚಿ ಇಡಬೇಕು, ತೆರೆದಿಡಬಾರದು. ಮನೆಯ ಹೆಣ್ಣು ಮಕ್ಕಳು ಕುಂಕುಮ, ಹೂವು ಮುಡಿದು ಲಕ್ಷಣವಾಗಿ ಕಾಣಿಸಬೇಕು. ಮನೆಯಲ್ಲಿ ಉತ್ತರ ದಿಕ್ಕಿನಲ್ಲಿ ಸುವಾಸನೆ ಭರಿತ ಹೂವನ್ನು ಒಂದು ಬಟ್ಟಲಿನಲ್ಲಿ ಹಾಕಿ ಇಡಬೇಕು. ಆದಷ್ಟು ಪೂಜಾ ಸಮಯದಲ್ಲಿ ಲಕ್ಷ್ಮೀದೇವಿ ಹಾಗೂ ಮನೆ ದೇವರನ್ನು ನೆನೆದು ಸ್ತೋತ್ರವನ್ನು ಮತ್ತು ಲಲಿತ ಸಹಸ್ರನಾಮ ಪಠನೆ ಅಥವಾ ಆಲಿಸಿದರೆ ತುಂಬ ಶುಭ. ಸಂಜೆಯ ವೇಳೆ ಕಣ್ಣೀರು ಹಾಕಬಾರದು ಮತ್ತು ಯಾರಿಗೂ ಶಾಪವನ್ನು ಹಾಕಬಾರದು. ಊಟ ಮಾಡುವ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಎದ್ದು ಹೋಗಬಾರದು. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you.